ವೀಕ್ಷಕರೇ ನಮಸ್ಕಾರ, ಕರಾವಳಿ ವೈವಿಧ್ಯ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ರಾಧಿಕಾ. ವೀಕ್ಷಕರೇ, ನಾವಿದ್ದೇವೆ ಇವತ್ತು ಶ್ರೀ ಅಯ್ಯಪ್ಪ ಸ್ವಾಮಿ ಭಕ್ತವೃಂದ ಬುಕ್ಕಿಗುಡ್ಡೆ ಪೆರ್ಡೂರು ಇಲ್ಲಿ. ವೀಕ್ಷಕರೇ ಬನ್ನಿ, ಈ ಅಯ್ಯಪ್ಪ ಸ್ವಾಮಿ ಭಕ್ತವೃಂದದವರ ಹತ್ರ ಮಾತನಾಡುವ.
ಈ ಸರ್ತಿ ಜ್ಯೋತಿಗೆ ಹೋಗ್ಲಿಕ್ಕೆ ಹಾಗಾಗಿ 48 ದಿನದ ವ್ರತವನ್ನು ಆಚರಣೆ ಮಾಡುವಲ್ಲಿ ಇದ್ದೇವೆ. ಇವತ್ತು ರಾತ್ರಿ ಕೆಂಡ ಸೇವೆಯನ್ನು ಕೂಡ ಮಾಡ್ತಿದ್ದೇವೆ. ಅಯ್ಯಪ್ಪ ಭಕ್ತರಿಗೆಲ್ಲ ಗೊತ್ತಿದೆ ಇದ್ರ ಬಗ್ಗೆ.
ಕರೆಕ್ಟ್.
ಹಾಗಾಗಿ ಕೆಲವು ಕಡೆ ಈಗ ಒಂದು ದಿನ 3 ದಿನ ಎಲ್ಲ ವ್ರತ ಆಚರಣೆ ಮಾಡಿ ಹೋಗ್ತಿದ್ದಾರೆ. ನಮಗೆ ನಮ್ಮ ಗುರುಗಳು ಏನು ಹೇಳಿಕೊಟ್ಟಿದ್ದಾರೆ ಅದೇ ನಿಯಮದಲ್ಲಿ ಈಗಲೂ ಪಾಲನೆ ಮಾಡ್ಕೊಂಡು ಹೋಗ್ತಾ ಇದ್ದೇವೆ.
ಇದು ಎಷ್ಟನೇ ವರ್ಷದ ಸರ್?
ಇದು ಈಗ ಈ ಜಾಗದ ಈ ಬುಕ್ಕಿಗುಡ್ಡೆಯಲ್ಲಿ 25ನೇ ವರ್ಷದ ಯಾತ್ರೆ.
25ನೇ ವರ್ಷ.
ಹೌದು.
ಓಕೆ, ಇಲ್ಲಿ ಒಂದು ಏನು ಸರ್ ವಿಶೇಷತೆ ಅಂತ ಹೇಳಿದ್ರೆ?
ವಿಶೇಷ ಅಂತ ಹೇಳಿದ್ರೆ ಕೆಲವರಿಗೆ ಈಗ ಮದುವೆ ಆಗದಿದ್ದವರು 3 ಜನ ಹೆಣ್ಮಕ್ಳಿದ್ರು, ಅವರಿಗೆ ಸಮಥಿಂಗ್ 35 ಎಲ್ಲ ಕ್ರಾಸ್ ಆಗಿರ್ಬೋದು ಏಜ್.
ಹಾ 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 ಹಾ
ಅವರು ಕೂಡ ಈ ದೇವರಲ್ಲಿ ಪಡಿಪೂಜೆ ಸೇವೆ ಕೊಡ್ತೇನೆ,
ಹಾ
ಮಧ್ಯದಲ್ಲಿ ಪಡಿಪೂಜೆ ಸೇವೆ ಕೊಡ್ತೇನೆ.
ವಾದ್ಯದಲ್ಲಿ ಕೊಡ್ತೇನೆ ಅಂತ ಹೇಳಿ ಹೋಗಿದ್ದಾರೆ. ಅದು ನಮಗೆ ಗೊತ್ತಿಲ್ಲ, ನಾವು ಸೇವೆ ಮಾಡ್ತಾ ಇದ್ವಿ.
ಹಾ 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 ಹಾ
ಜನಕ್ಕೆ ಆದಷ್ಟು ಬೇಗ ಒಂದೇ ವರ್ಷದಲ್ಲಿ ಆಗಿ ಹೋಗಿದೆ.
ಹಾ ಹಾ ಹಾ
ಅದೇ ವಿವಾಹದ ವಿಚಾರ ಇರ್ಬೋದು, ಸಂತಾನದ ವಿಷಯ ಇರ್ಬೋದು, ಅಥವಾ ವ್ಯಾಪಾರ
ಹಾ
ಯಾರ್ಯಾರಿಗೆ
ಅಂದ್ರೆ ಏನು ಹರಕೆ ಹೊತ್ಕೊಂಡ್ರೆ ಸಹ ಇಲ್ಲಿ ಸತ್ಯ ಆಗ್ತದೆ ಅಂತ.
ವ್ಯವಹಾರದಲ್ಲಿ ಜಾಗದ ಹಾ ಆಗ್ತದೆ
ಯಾರ್ಯಾರಿಗೆ ಅನುಭವ ಹೇಳುವುದಕ್ಕಿಂತ ನನ್ನ ವೈಯಕ್ತಿಕವಾದ ಅನುಭವವನ್ನು ನಾನು ಹೇಳ್ತೇನೆ.
ಹಾ
ಮಕ್ಕಳಿರಲಿಲ್ಲ. ಹೋದ ವರ್ಷ ದೇವ್ರ ಹತ್ರ ಒಂದು ಹರಕೆ ಹೇಳ್ಕೊಂಡಿದ್ದೀನಿ, ನನಗೆ ಬರುವ ವರ್ಷ ನಿನ್ನ ಸೇವೆ ಮಾಡೋದಕ್ಕಿಂತ ಮೊದಲು ಸಂತಾನ ಭಾಗ್ಯ ಕೊಟ್ಟರೆ ನಾನು ಪಡಿಪೂಜೆ ಸೇವೆ ಕೊಡ್ತೇನೆ ಅಂತ.
ಹಾ ಹಾ ಹಾ
ನಾನು ಈ ಸರ್ತಿ ಈ ದೇವರ ಆಚರಣೆ ಮಾಡೋದಕ್ಕಿಂತ ಮೊದಲು ಡೆಲಿವರಿಯಾಗಿ 15 ದಿನ ಆಗಿದೆ.
ಹಾ
ದೇವರಿಗೆ ಪಡಿಪೂಜೆ ಸೇವೆನೇ ಒಂಥರ ವಿಶೇಷ.
ಹಾ
ಜಾತಿ ಭೇದ ಭಾವ ಇಲ್ಲ, ದೊಡ್ಡವರು ಚಿಕ್ಕವರು ಶ್ರೀಮಂತರು ಬಡವರಂತ ಇಲ್ಲ.
ಇಲ್ಲ. ಹಾ, ಶೌಚ ಇರ್ಬೋದು, ಅಮೆ ಇರ್ಬೋದು, ಸೂತಕ ಇರ್ಬೋದು, ಅದು ನಮ್ಗೆ ಮಾಲೆ ಹಾಕಿದ ಮೇಲೆ ಬರುವುದಿಲ್ಲ.
ಇದು ಯಾವುದು ನಮಗೆ ಬರುವುದಿಲ್ಲ. ಮಾಲೆ ಹಾಕಿದ ನಂತರ ನಾವು ಬೇರೆ ಆಗಿರ್ತೇವೆ.
ಹೌದು,
16 ಸ್ವಾಮಿಗಳಿದ್ದಾರಲ್ಲ, ಅವರವ್ರದ್ದು ಒಂದೊಂದು ಸಂಕಲ್ಪ ಇರ್ತದೆ.
ಸಂಕಲ್ಪ.
ನಾವೀಗ ಏನು ಗುರುಸ್ವಾಮಿಗಳು ಹಾಕಿದ್ದೇವೆ, ಹಾಗಾಗಿ ನಾವು ನಮ್ಮ ಶಿಷ್ಯರು ಬರುವಾಗ ನಾವು ಹಾಕ್ಲೇಬೇಕು. ನಾವೇನು ಸಂಕಲ್ಪ ಇರಲಿ ಇರದೇ ಇರಲಿ ಹಾಕ್ಲೇಬೇಕು.
ಮಾಡಿ.
ಆದರೆ ಕೆಲವರಿಗೆ ಫಸ್ಟ್ ಎರಡನೇದ್ದು ಅವ್ರು ಏನು ಎಣಿಸ್ಕೊಂಡಿರ್ತಾರೆ, ಇಲ್ಲ ಅವ್ರ ಮನೆಯವರು ಆಗಿ ಒಂದು ಹರಕೆ ಹೇಳಿರ್ತಾರೆ, ಇಲ್ದಿದ್ರೆ ಅವ್ರದ್ದು ಓನ್ ನನ್ನದು ಇಂಥದ್ದು ಏನಾದರೂ ಕೆಲಸ ಆಗಿದ್ರೆ ನಾನು ನಿನ್ನ ಸನ್ನಿಧಾನಕ್ಕೆ ಬರ್ತೇನೆ ಅಂತ ಎಲ್ಲ ಹರಕೆ ಹೇಳ್ಕೊಂಡಿರ್ತಾರೆ.
ಹೌದಲ್ಲ.
ಅಂಥವ್ರು ಕೂಡ ಬಂದಿರ್ತಾರೆ.
48 ದಿವಸ ವ್ರತ ಮಾಡಿ, ದೊಡ್ಡ ಪಾದ ಮಾಡಿ, 48 ಮೈಲುಗಳಷ್ಟು ನಡೆದು ಅಲ್ಲಿ ದೇವರ ದರ್ಶನ, ದಿವ್ಯ ದರ್ಶನವನ್ನು ಪಡೆದು ಅದ್ಮೇಲೆ ಜ್ಯೋತಿ ದರ್ಶನ, ಅದು ಮಕರ ಸಂಕ್ರಾಂತಿ ದಿವಸ ಬರುವಂತ ಜ್ಯೋತಿ ದರ್ಶನ, ಅದನ್ನು ಮಾಡಬೇಕಂತೇಳಿ ಒಂದು ಟೋಟಲ್ ಆಗಿ ಕರೆಕ್ಟ್ ಆದಂತ ವ್ರತವನ್ನು ಈ ವರ್ಷ ಹೌದು.
ಒಂದು ಅರ್ಥಪೂರ್ಣವಾದ ಒಂದು ವ್ರತ ಅಂತ ಹೇಳಿ.
ಒಂದು ಸರಿ ಹೋದವ ಎರಡನೇ ವರ್ಷ ತನ್ನಷ್ಟಕ್ಕೆ ಅವನ ಮನಸ್ಸು ವಸ್ತ್ರವನ್ನು ಧರಿಸಿದವನಿಗೆ ಯಾವುದೇ ಇದು ಗ್ರಹಚಾರ ಬಾಧಿಸುವುದಿಲ್ಲ ಅಂತ ಒಂದು ಮಾತಿದೆ. ಹಾಗಾಗಿ ಕರಿ ವಸ್ತ್ರ ಒಂದು ಅಷ್ಟೊಂದು ಶ್ರೇಷ್ಠತೆ ಇದೆ. ಮತ್ತು ನಾವು ಧರಿಸುವಂಥ ಮಾಲೆ, ಇದಕ್ಕೆ ಖಂಡಿತವಾಗಿ ಒಂದು ಪವರ್ ಇದೆ. ವ್ರತ ನಿಯಮ ಅಂದರೆ ಬೆಳಿಗ್ಗೆ ಎದ್ದು ತಣ್ಣೀರು ಸ್ನಾನ ಮಾಡಬೇಕು. ಅದ ನಂತರ ಸ್ವಾಮಿಗೆ ಶರಣು ಕರೆಯುವುದು. ಮತ್ತು ಶರಣು ಕರೆಯುವಾಗಲೂ ಅದರ ಮುಂಚೆ ನಾವು ಯಾರ ಯಾರ ಹತ್ರನೂ ಮಾತಾಡುವ ಹಾಗಿಲ್ಲ ಬೇರೆಯವರ ಹತ್ರ. ಅಂದರೆ ಶರಣು ಮಾತ್ರ ನಾವು ಮೊದಲು ಕರಿಬೇಕು, ಆಮೇಲೆ ಇನ್ನೊಂದು ಮಾತಾಡಬೇಕು ಅಂತ ಆ ರೀತಿಯಲ್ಲಿ. ಮತ್ತು ಅದಾದ ಮೇಲೆ ಮತ್ತು ಒಣ ಬಟ್ಟೆ ಅದೆಲ್ಲ ಮುಟ್ಲಿಕ್ಕಿಲ್ಲ, ನಾವು ಶುದ್ಧಾಚಾರದಲ್ಲೇ ಇರಬೇಕು ಶರಣು ಕರೆಯುವವರೆಗೆ. ಆಮೇಲೆ ನಾವು ಫಲಾರ ಕೂಡ ನಾವು ಒದ್ದೆ ಬಟ್ಟೆಯಲ್ಲೇ ಮಾಡುವುದು. ಫಲಾರ ಆಗುವವರೆಗೆ ನಾವು ಒದ್ದೆ ಬಟ್ಟೆಯಲ್ಲೇ ಇರ್ತೇವೆ, ಒಣ ಬಟ್ಟೆಯನ್ನು ಉಪಯೋಗ ಮಾಡೋದಿಲ್ಲ. ಅದಾದಮೇಲೆ ಮತ್ತೆ ಇಲ್ಲಿಂದ ನಾವು ಶಿಬಿರದಿಂದ ಹೊರಗೆ ಹೋಗುವಾಗಲೂ ಕೂಡ ಒಳಗೆ ಬರುವಾಗ ಕಾಲಿಗೆ ನೀರು ಹಾಕಿ ಒಳಗೆ ಬರಬೇಕು. ಹೋಗುವಾಗಲೂ ಕೂಡ ನಾವು ಬಟ್ಟೆಯನ್ನು ತೆಗೆದು ಒಳಗೆ ಹೋಗುದು. ಅಂದರೆ ಆ ಶುದ್ಧಾಚಾರವನ್ನು ಕಾಪಾಡಿಕೊಂಡು ಬರ್ತಾರೆ.
ಒಂದೇ ಊಟ, ಮಧ್ಯಾಹ್ನ ಒಂದು ಊಟ ಮಾತ್ರ, ರಾತ್ರಿ ಊಟ ಇಲ್ಲ, ಫಲಾರ.
ಅಂದರೆ ಉಪವಾಸ ಎಲ್ಲ ಮಾಡಿ ನಾವು ಇಷ್ಟು ದಿವಸ ಇರ್ತೇವೆ ಅಂತ ಹೇಳಿದ್ರೆ ಅದು ನಮ್ಮ ಮಾಲೆಗಿರುವಂತಹ ಒಂದು ಶಕ್ತಿ ಅಷ್ಟೇ.
25ನೇ ವರ್ಷ ಆಗ್ಲಿಕ್ಕೆ ಹೋಗಿ ಇದೊಂದು ಯಕ್ಷಗಾನ ಕಾರ್ಯಕ್ರಮ ಸಹ,
ಹೌದು, ಗೆಂಡ ಸೇವೆ.
ಯಕ್ಷಗಾನ, ಗೆಂಡ ಸೇವೆ.
ಗೆಂಡ ಸೇವೆ ಅಂದ್ರೆ ಪ್ರತಿ ವರ್ಷ ಇರುವುದಿಲ್ವಾ ಸರ್ ಇದು ಗೆಂಡ
ಇಲ್ಲ ಇಲ್ಲ,
ಇಲ್ಲ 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 ಇಲ್ಲ.
ಸೇವೆ?
25ನೇ ವರ್ಷಕ್ಕೆ ಏನಾದರೂ ಒಂದು
25ನೇ ವರ್ಷಕ್ಕೋಸ್ಕರ.
ಅಂದ್ರೆ 25ನೇ ವರ್ಷಕ್ಕೆ ಅಂತ ಮಾಡ್ಬೇಕಂತ ಏನಿಲ್ಲ,
ವಿಶೇಷ ಮಾಡಬೇಕಂತೇಳಿ.
ಹಾ ಹಾ
ಅದಕ್ಕೂ ಕೂಡ ಆ ದೇವರದ್ದೊಂದು ಆಶೀರ್ವಾದ ಬೇಕಲ್ಲ, ಯಾವ ಯಾವ ಟೈಮಿಗೆ ಏನೇನೇ ಆಗ್ಬೇಕಂತ ಆ ದೇವರದ್ದೇ ನಿರ್ಣಯ ಮಾಡಿರ್ತಾರೆ.
ಶರಣಂ ಅಯ್ಯಪ್ಪ.
ಅಯ್ಯಪ್ಪ ಸ್ವಾಮಿ ವ್ರತಧಾರಿಗಳಾಗಿ ನೀವು ಏನು ಮನಸ್ಸಲ್ಲಿ ಅನ್ಕೊಂಡಿದ್ದೀರಿ ಅದೆಲ್ಲ ಕಾರ್ಯರೂಪಕ್ಕೆ ಬರಲಿ. ದೇವರು ನಿಮಗೆ ಒಳ್ಳೇದು ಆಯಸ್ಸು ಆರೋಗ್ಯ ಕೊಟ್ಟು ಎಲ್ಲರನ್ನು ಕಾಪಾಡಲಿ ಅಂತ ಕೇಳ್ತೇವೆ. ನಮ್ಮ ಜೊತೆ ಮಾತನಾಡಿದ್ದಕ್ಕೆ ಧನ್ಯವಾದಗಳು.
ಸ್ವಾಮಿ ಅಯ್ಯಪ್ಪ, ನೀನೇ ಗತಿಯಪ್ಪ. ಸ್ವಾಮಿ ನೀನೇನೇ ಗತಿಯಪ್ಪ. ಕಷ್ಟದಲ್ಲಿದ್ದಾಗ ಮೇಲೆತ್ತುವೆ ನೀನಪ್ಪ, ಯಾವತ್ತೂ ನೆನೆವಾ.
ನಸ್ಯದಂತೆ ಬಳಲಿ ಬಾಡಿಯೇ, ಬಳಲಿ ಬಾಡಿಯೇ.
ನೀನೇ ಗತಿಯಪ್ಪ ಸ್ವಾಮಿ, ನೀನೇನೇ ಗತಿಯಪ್ಪ. ಕಷ್ಟ.